12 ವರ್ಷಗಳ ಕಾಲ 8ನೇ ತರಗತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಉಳಿದಿದ್ದು, ಈ ವರ್ಷ ಪ್ರೌಢಶಾಲೆಗೆ 8ನೇ ತರಗತಿಗೆ ಮಕ್ಕಳು ದಾಖಲಾಗುತ್ತಿರುವುದು ಸಂತೋಷದ ವಿಷಯ ಎಂದು ಶಿಕ್ಷಕ ಗೋಪಿನಾಥ್ ತಿಳಿಸಿದರು. ಅವರು 8ನೇ ತರಗತಿಗೆ ದಾಖಲಾದ ಮಕ್ಕಳಿಗೆ ಸ್ವಾಗತಿಸಿ ಮಾತನಾಡಿದರು. ಈ ಶಾಲೆಯಲ್ಲಿ ಸಾಕಷ್ಟು ಸುಸಜ್ಜಿತ ಕೊಠಡಿಗಳಿದ್ದು, computer class, digital class, laboratory class, laboratory ಜೊತೆಗೆ ನುರಿತ ಶಿಕ್ಷಕರಿದ್ದು ವಿದ್ಯಾಭ್ಯಾಸಕ್ಕೆ ಸಹಕರಿಸುತ್ತಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಸುಮಾರಾಣಿ, ಹೇಮಪ್ರಸಾದ್, ಮಹದೇವ ನಾಯ್ಕ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
50ಕ್ಕಿಂತ ಹೆಚ್ಚು ಮಕ್ಕಳಿರ್ತಾವೋ ಅಲ್ಲೇ 8ನೇ ತರಗತಿ ಪ್ರಾರಂಭ ಮಾಡಬೇಕು ಅಂತ ಆದೇಶ ಹೊರಡಿಸಿದ್ರಿಂದ ನಮ್ಮಲ್ಲಿ ಬರ್ತಕ್ಕಂಥ ಮಕ್ಕಳ ಸಂಖ್ಯೆ ಕಡಿಮೆ ಆಗೋಗಿತ್ತು, ನಿಂತೇ ಹೋಯಿತು ಯಾವುದೇ ಒಂದು ವರ್ಷದಲ್ಲಿ. 2013ರಿಂದ 23ರ ತನಕ 8ನೇ ತರಗತಿಗೆ ಯಾವುದೇ ಮಕ್ಕಳು ದಾಖಲಾಗಿರಲಿಲ್ಲ ನಮ್ಮಲ್ಲಿ. ಕಳೆದ ವರ್ಷ ನಮ್ಮ ಶಾಲೆ, ನಮ್ಮ ಕಟ್ಟೆಮಳಲವಾಡಿ ಗ್ರಾಮದ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ನಮ್ಮ ಶಾಲೆಯ SDMC ಅಧ್ಯಕ್ಷರು, ಗೌರವಾಧ್ಯಕ್ಷರು, ಮತ್ತು ಸದಸ್ಯರುಗಳು ಎಲ್ಲರೂ ಸೇರಿ 8ನೇ ತರಗತಿ ನಮ್ಮಲ್ಲೇ ಪ್ರಾರಂಭಿಸಬೇಕು ಈ ವರ್ಷ 2024-25ನೇ ಸಾಲಿನಲ್ಲಿ ಅಂತ ಹೋರಾಟ ಮಾಡಿದರು. ಇದರ ಫಲವಾಗಿ ನಮಗೆ ಈ ವರ್ಷ ಅಂದರೆ ಈ ದಿನದಿಂದ ನಮ್ಮಲ್ಲಿ 8ನೇ ತರಗತಿಗೆ ಅನುಮತಿ ಕೊಟ್ಟಿದ್ದಾರೆ. ನಮ್ಮ ಸಾರ್ವಜನಿಕ ಇಲಾಖೆಯ ಆಯುಕ್ತರು, ಸಾರಿ ಉಪನಿರ್ದೇಶಕರು ಮೈಸೂರು ಇವರು ನಮಗೆ ಈ ದಿನ ಅನುಮತಿಯನ್ನು ನೀಡಿದ್ದಾರೆ. ನಿನ್ನೆ ಇದಕ್ಕೆ ಸಂಪೂರ್ಣವಾಗಿ ಕಾರಣೀಭೂತರಾದವರು ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂಥ ಸತೀಶ್ ಅವರು, ಗೌರವಾಧ್ಯಕ್ಷ ಅಶೋಕ್ ಅವರು, ಚಂದ್ರೂರವರು ಮತ್ತು ಇಡೀ ಗ್ರಾಮದ ಗ್ರಾಮಸ್ಥರು ಕನಿಷ್ಠ ಒಂದು 30ರಿಂದ 40 ಜನ ಸಹಿ ಮಾಡಿ ಕೊಟ್ಟು ಕಳಿಸಿದ್ರು ನಮಗೆ 8ನೇ ತರಗತಿ ಇಲ್ಲೇ ಬೇಕು ಅಂತ. ಅದರ ಫಲವಾಗಿ ನಮಗೆ ಇವತ್ತೆಲ್ಲ 8ನೇ ತರಗತಿ ಸಿಕ್ಕಿದೆ. ಈ ದಿನ ನಮ್ಮ ಶಾಲೆಯಲ್ಲಿ 5 ಜನ ವಿದ್ಯಾರ್ಥಿಗಳು ಇವತ್ತಾಗಲೇ ಅಡ್ಮಿಷನ್ ಆಗಿದ್ದಾರೆ. ಇಷ್ಟು ವರ್ಷಗಳಿಂದ ನಮ್ಮಲ್ಲಿ ನಿಂತುವಾಗಿದ್ದ 8ನೇ ತರಗತಿಯನ್ನು ಈ ಇವತ್ತಿನ ಪುನರಾರಂಭಿಸಲು ನಮಗೆ ಸಂಪೂರ್ಣ ಸಂತೋಷವಾಗಿದೆ. ಇದಕ್ಕೆ ಸಹಕರಿಸಿದ ಎಲ್ಲ ಗ್ರಾಮಸ್ಥರಿಗೂ, ನಮ್ಮ ಶಾಲೆಯ ಶಿಕ್ಷಕ ವೃಂದರಿಗೂ, ಮುಖ್ಯೋಪಾಧ್ಯಾಯರಿಗೂ, SDMC ಸದಸ್ಯರಿಗೂ, ಅಧ್ಯಕ್ಷರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಸರ್ಕಾರಿ ಪ್ರೌಢಶಾಲೆ ಕಟ್ಟೆಮಳಲವಾಡಿ ಈ ಒಂದು ಶಾಲೆಯು ಹುಣಸೂರು ತಾಲೂಕಿನ ಎಲ್ಲ ಪ್ರೌಢಶಾಲೆಗಳಲ್ಲಿ ಒಂದಾಗಿರ್ತಕ್ಕಂಥ ಪ್ರಮುಖ ಶಾಲೆಯಾಗಿದ್ದು, ಈ ಒಂದು ಶಾಲೆಯು ಅನಾದಿ ಕಾಲದಿಂದಲೂ ಸಹ ಸುಸಜ್ಜಿತವಾದಂತಹ ವಿಜ್ಞಾನ ಪ್ರಯೋಗಶಾಲೆಯ ಸೌಲಭ್ಯವನ್ನು ಹೊಂದಿದ್ದು, ಈ ಒಂದು ಸೌಲಭ್ಯವನ್ನು ಬಳಸಿಕೊಂಡು ಈ ಒಂದು ಶಾಲೆಯಲ್ಲಿ ಉನ್ನತ ವರ್ಗಗಳಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇರ್ತಕ್ಕಂಥ ಉದಾಹರಣೆಗಳು ಉಂಟು.
ನಿಮ್ಮ ಹೆಸರು?
ಉದಾಹರಣೆಗೆ ಇಂಜಿನಿಯರಿಂಗ್ ಪದವೀಧರರಾಗಿರ್ಬೋದು, ಮೆಡಿಕಲ್ ಕ್ಷೇತ್ರದಲ್ಲಾಗಿರ್ಬೋದು, ಮುಂತಾದಂಥ ಎಲ್ಲ ಕ್ಷೇತ್ರಗಳಲ್ಲೂ ಕಲಿತಾ ಇರ್ತಕ್ಕಂಥ ವಿದ್ಯಾರ್ಥಿಗಳನ್ನು ನೀಡಿರ್ತಕ್ಕಂಥ ಶಾಲೆಯ ಹೆಮ್ಮೆ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕಟ್ಟೆಮಳಲವಾಡಿಯವರು. ತಾವೆಲ್ಲ ತಿಳಿದಿರೋ ಹಾಗೆ ಇಲ್ಲಿ ವಿದ್ಯಾರ್ಥಿಗಳು, ಅನೇಕ ವಿದ್ಯಾರ್ಥಿಗಳು ಒಂದು ವಿಜ್ಞಾನ ವಿಷಯದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ಸುಸಜ್ಜಿತವಾದಂಥ ಪ್ರಯೋಗಶಾಲೆಯ ಅನುಭವವನ್ನು ಪಡೆದುಕೊಂಡು ಮುಂದಿನ ವ್ಯಾಸಂಗವಾದಂತಹ PUC ಆಗಲಿ, ಪದವಿ ಕ್ಷೇತ್ರಗಳಾಗಲಿ ಅಥವಾ ಉನ್ನತ ಕ್ಷೇತ್ರಗಳಲ್ಲಾಗಲಿ ಇಲ್ಲಿರ್ತಕ್ಕಂಥ ವಿಜ್ಞಾನದ ಒಂದು ಭೌತಿಕ, ರಾಸಾಯನಿಕ ಹಾಗೂ ಜೈವಿಕ ವಿಷಯದಲ್ಲಿನ ಅನುಭವಗಳನ್ನು ಪಡೆದುಕೊಂಡು ವ್ಯಾಸಂಗವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಪ್ರಮುಖ ಸಾಕ್ಷಿಯಾಗಿ ಈ ಒಂದು ಶಾಲೆ ಮೆರುಗನ್ನು ಕಂಡಿದೆ. ಈ ಒಂದು ಸುಸಂದರ್ಭದಲ್ಲಿ ಕಾರಣಾಂತರದಿಂದ 8ನೇ ತರಗತಿ ಅಂತಕ್ಕಂಥದ್ದು ನಮ್ಮ ಒಂದು ಶಾಲೆಯಿಂದ ಬಿಟ್ಟೋಗಿ ಪ್ರೈಮರಿ ವರ್ಗಕ್ಕೆ ಸೇರಿತ್ತು. ಆದರೆ ಅದನ್ನು ನಮ್ಮ ಗ್ರಾಮಸ್ಥರು, SDMC ಸದಸ್ಯರು, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗದವರ ಒಂದು ಒತ್ತಾಯದ ಮೇರೆಗೆ ಹಾಗೂ ಪ್ರಯತ್ನದ ಫಲವಾಗಿ ಇವತ್ತಿನ ದಿನ ನಾವು ಮತ್ತೆ 8ನೇ ತರಗತಿಯನ್ನು ನಾವು ತೆರೆದಿರ್ತೀವಿ. ಪೋಷಕರಾದಂಥ ತಾವುಗಳು, ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರು ಎಲ್ಲರೂ ಸಹ ತಮ್ಮ ಮನೆಯಲ್ಲಿ 8ನೇ ತರಗತಿ ವ್ಯಾಸಂಗವನ್ನು ಮಾಡ್ತಕ್ಕಂಥ ವಿದ್ಯಾರ್ಥಿಗಳೇನಾದರೂ ಇದ್ದಲ್ಲಿ ಅಂಥ ವಿದ್ಯಾರ್ಥಿಗಳನ್ನು ನಮ್ಮ ಶಾಲೆಯಲ್ಲಿ ಪ್ರವೇಶಾತಿಯನ್ನು ಪಡೆದುಕೊಂಡು ಮುಂದಿನ ವ್ಯಾಸಂಗವನ್ನು ಉಜ್ವಲಗೊಳಿಸಿ ಉಜ್ವಲ ಭವಿಷ್ಯವನ್ನು ಹೊಂದಲಿ ಅನ್ನತಕ್ಕಂಥ ಉದ್ದೇಶ ನಮ್ಮ ಶಾಲಾ ಸಮೂಹ ವರ್ಗದವರ ಆಶಯವಾಗಿರ್ತದೆ. ವಂದನೆಗಳು.
ನಮ್ಮ ಶಾಲೆಯಲ್ಲಿ ಸುಮಾರು 10 ಕಂಪ್ಯೂಟರ್ಗಳಿದೆ. ಆ 10 ಕಂಪ್ಯೂಟರ್ಗಳಲ್ಲೂ ಕೂಡ ವಿದ್ಯಾರ್ಥಿಗಳು ಕಲಿಬಹುದು. ಕಂಪ್ಯೂಟರ್ ಕಲಿಕೆ ಅಂತಕ್ಕಂಥದ್ದು ಪ್ರೌಢಶಾಲೆಯಿಂದಲೇ ಇಲ್ಲಿ ಪ್ರಾರಂಭವಾಗ್ತಾ ಇದೆ. ಕಂಪ್ಯೂಟರ್ ಕಲಿಕೆಯನ್ನು ಕಲಿಯೋದು ಮುಂದಿನ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಅನುಕೂಲವಾಗ್ತದೆ. ಅದೇ ರೀತಿಯಲ್ಲಿ ನಮ್ಮ ಶಾಲೆಯಲ್ಲಿ 2 ಡಿಜಿಟಲ್ ಕ್ಲಾಸ್ ರೂಮ್ಗಳಿದೆ. ಆ ಡಿಜಿಟಲ್ ಕ್ಲಾಸ್ ರೂಮ್ಗಳ ಮುಖಾಂತರವಾಗಿ ಮಕ್ಕಳು ಒಂದು ಕಲಿಕೆಯನ್ನು ಆನ್ಲೈನಲ್ಲಿ ಸಿಗ್ತಕ್ಕಂಥ ವಿಡಿಯೋಗಳು ಮತ್ತು ಟೀಚರ್ಸ್ಗಳು ಪ್ರಿಪೇರ್ ಮಾಡಿರ್ತಕ್ಕಂಥ ವಿಡಿಯೋಗಳ ಮೂಲಕ ಕಲಿಕೆಯನ್ನು ಕಲಿತು ತಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಉಜ್ವಲ ಅಡಿಪಾಯವನ್ನು ನಮ್ಮ ಶಾಲೆಯಲ್ಲಿ ಪಡ್ಕೋಬಹುದು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದೇನೆ. ಇಲ್ಲಿ ಕಂಪ್ಯೂಟರನ್ನು ಪ್ರತಿದಿನವೂ ಕೂಡ ಒಂದು ಬ್ಯಾಚ್ ಮುಖಾಂತರ ಹೇಳ್ಕೊಡ್ತೇವೆ. ಜೊತೆಗೆ ಡಿಜಿಟಲ್ ಕ್ಲಾಸ್ ರೂಮ್ಗಳ ಮುಖಾಂತರ ಎಲ್ಲ ವಿಷಯ ಶಿಕ್ಷಕರು ಕೂಡ ಬೋಧನೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಶಾಲೆಯಲ್ಲಿ ಉತ್ತಮವಾದಂಥ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಖಂಡಿತ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸಿ ತಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಈ ಶಾಲೆಗೆ ಮತ್ತೊಮ್ಮೆ ದಾಖಲು ಮಾಡಿ ಅಂತ ಹೇಳಿ ಕೇಳ್ಕೊಳ್ತೇನೆ.